ದೇಶದ ಪ್ರಜಾಪ್ರಭುತ್ವವನ್ನ ಉಳಿಸಬೇಕಾದ್ರೆ ದೇಶದಲ್ಲಿ ಬಿಜೆಪಿ ಸರ್ಕಾರವನ್ನ ಕಿತ್ತೊಗೆಯಬೇಕು ಎಂದು ಕರ್ನಾಟಕ ಶೋಷಿತ ಸಮುದಾಯಗಳ ಒಕ್ಕೂಟದ ಸಂಚಾಲಕರು ಹೇಳಿದರು. ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಳ್ಳರ ಸುಳ್ಳರ ಕೈಯಲ್ಲಿ ದೇಶವಿದ್ರೆ ಏನಾಗುತ್ತೆ ಎಂಬುದಕ್ಕೆ ಕಳೆದ 10 ವರ್ಷವೇ ಸಾಕ್ಷಿ.
ನಮಸ್ಕಾರ.
ಮತ್ತೆ ಈ ಶಕ್ತಿಗಳು ಅಧಿಕಾರಕ್ಕೆ ಬರದಂತೆ ನೋಡಿಕೊಳ್ಳೋಣ. ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ರಾಜ್ಯ ಸಮಿತಿಯ ತೀರ್ಮಾನದಂತೆ ನಮ್ಮ ಬೆಂಬಲವನ್ನ ಕಾಂಗ್ರೆಸ್ಗೆ ಸೂಚಿಸೋಣ ಎಂದರು.
ಇತ್ತೀಚೆಗೆ ಚಿತ್ರದುರ್ಗದಲ್ಲಿ ಒಂದು ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಅಡಿಯಲ್ಲಿ ಒಂದು ರಾಜ್ಯ ಸಮಾವೇಶವನ್ನು, ಬೃಹತ್ ಸಮಾವೇಶವನ್ನು ಮಾಡಿದ್ವಿ. ಜಾತಿ ಸಮೀಕ್ಷೆಯನ್ನು ಏನು ರಾಜ್ಯ ಸರ್ಕಾರ ಸ್ವೀಕಾರ ಮಾಡೋದಕ್ಕೆ ಹಿಂದೆ ಬಿದ್ದಿತ್ತು, ಅದನ್ನು ಸ್ವೀಕಾರ ಮಾಡಬೇಕಂತಂದೇಳಿ ಕಾಂತರಾಜ್ ವರದಿಯನ್ನು ತಗೊಳ್ಬೇಕಂತಂದೇಳಿ ಒತ್ತಾಯ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ವಿ. ನಮ್ಮ ಹೋರಾಟಕ್ಕೆ ಮಾಡೋದು ಮಾನ್ಯ ಮುಖ್ಯಮಂತ್ರಿಗಳು ಇತ್ತೀಚೆಗೆ ಚುನಾವಣೆ ನೀತಿ ಸಮಿತಿಯ ಮೊದಲು ಅದನ್ನು ಸ್ವೀಕಾರ ಮಾಡಿದ್ದಾರೆ. ಹೀಗೆ ವಿವಿಧ ಕಾರ್ಯಕ್ರಮಗಳನ್ನು ಒಕ್ಕೂಟದಿಂದ ನಾವು ಮಾಡ್ತಾ ಬಂದಿದ್ದೇವೆ. ನಾಡಿನ SC, ST, OBC, minority ಸಮುದಾಯಗಳ ಸಂಘಟನೆಗಳು ನಮ್ಮ ಒಕ್ಕೂಟದ ಸಹಭಾಗಿ ಸಂಘಟನೆಗಳಾಗಿದ್ದಾವೆ ಅನ್ನುವಂಥದ್ದು ಪರಿಚಯ ಮಾಡ್ಕೊಳ್ತಾ, ಇವತ್ತು ದೇಶದಲ್ಲಿ ಚುನಾವಣೆ ನಡೀತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಅನ್ನುವಂಥದ್ದು ಒಂದು ಹಬ್ಬದ ರೀತಿಯಲ್ಲಿ ಅದು ಆಗಬೇಕು. ಪ್ರಜಾಪ್ರಭುತ್ವ ಬಲಗೊಳ್ಳೋದಕ್ಕೆ ಚುನಾವಣೆಯಲ್ಲಿ ಜನ ಸಮುದಾಯಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕನ್ನೋ ಕಾರಣಕ್ಕಾಗಿ ರಾಜ್ಯವ್ಯಾಪಿ ನಾವು ಜಾಗೃತಿ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಇಲ್ಲಿಯವರೆಗೂ 22 ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಸಮಾವೇಶಗಳನ್ನು, ಸಂವಾದಗಳನ್ನು, ವಿಚಾರಗೋಷ್ಠಿಗಳನ್ನು, ಕಾರ್ಯಕರ್ತರ ಸಭೆಗಳನ್ನು ಎಲ್ಲವನ್ನು ಕೂಡ ಸಣ್ಣ ದೊಡ್ಡ ಪ್ರಮಾಣದ ಹಂತದಲ್ಲಿ ಮಾಡ್ತಾ ಬಂದಿದ್ದೇವೆ. ನಿನ್ನೆಯಿಂದ shivamogga ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ನಾವು ಪ್ರವಾಸದಲ್ಲಿದ್ದೇವೆ. ಈ ಪತ್ರಿಕಾಗೋಷ್ಠಿ ನಂತರವೂ ಕೂಡ ನಮ್ಮ ಬೇರೆ ಬೇರೆ ಪ್ರದೇಶಗಳಲ್ಲಿ ಸಭೆಗಳು ನಡೀತವೆ. ಬಂಧುಗಳೇ, ಈ ದೇಶದಲ್ಲಿ ಕಳೆದ 10 ವರ್ಷದ ಅವಧಿನಲ್ಲಿ ನಡೆದಿರುವಂಥ ಪ್ರಗತಿ ಅಭಿವೃದ್ಧಿಯನ್ನು ಕುರಿತಂತೆ ಮಾತನಾಡೋದಾದರೆ, ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಅಭಿವೃದ್ಧಿಯನ್ನು ಮಾಡೋದರ ಬದಲಾಗಿ ಬರೀ ಸುಳ್ಳು ಭರವಸೆಗಳನ್ನು ಕೊಡೋದರಲ್ಲೇ ಕಾಲ ಕಳೆದಿದೆ ಅನ್ನೋದನ್ನು ನಾವು ಗಮನಿಸಿದ್ದೇವೆ. ಈ ದೇಶದ ರೈತರು, ಕಾರ್ಮಿಕರು, ಮಹಿಳೆಯರು, ಅದರಲ್ಲಿ ಯುವಜನರು ಇವತ್ತು ಆತಂಕದಲ್ಲಿರುವಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ. ಸಂವಿಧಾನ ನಮಗೆಲ್ರಿಗೂ ಶಕ್ತಿ, ಸಂವಿಧಾನ ಇದ್ರೆ ಮಾತ್ರ ನಾವೆಲ್ಲರೂ ಅಂತ ಮಾತಾಡಬೇಕಾದ್ರೆ ಬಿಜೆಪಿಯ ಲೀಡರ್ಗಳು, ಸಂಘ ಪರಿವಾರದ ಅನೇಕ ನಾಯಕರುಗಳು ಸಂವಿಧಾನವನ್ನು ಒಪ್ಪಲ್ಲ, ತಿರಸ್ಕರಿಸ್ತೀವಿ, ಅದನ್ನು ಮುಗಿಸ್ತೀವಿ ಅನ್ನುವಂಥ ಉದ್ದಾಟತನದ ಉಡಾಫೆಯ ಮಾತುಗಳನ್ನು ಮತ್ತೆ ಮತ್ತೆ ಪುನರುಚ್ಚರಿಸ್ತಾ ಬರ್ತಾ ಇದ್ದಾರೆ. ಅವ್ರ ಮೇಲೆ ಒಂದು ಸಣ್ಣ ಕ್ರಮವನ್ನು ತಗೊಳ್ಳೋಕ್ಕಾಗದೆ ನರೇಂದ್ರ ಮೋದಿಯವರು ಈಗ ಇಲ್ಲ, ನಾವು ಆ ಥರದ್ದೇನೂ ಇಲ್ಲ, ನಾವು ಸಂವಿಧಾನ ಸಂರಕ್ಷಣೆ ಮಾಡ್ತೀವಿ ಅನ್ನುವಂತಹ ಈ ದ್ವಿಮುಖ ಮಾತುಗಳನ್ನು ಈಗ ಆಡೋಕೆ ಶುರು ಮಾಡ್ತಾ ಇದ್ದಾರೆ. ಸಂವಿಧಾನದ ಮೌಲ್ಯಗಳಲ್ಲಿ ಬಹಳ ಮುಖ್ಯವಾಗಿ ಈ ಸಾಮಾಜಿಕ ನ್ಯಾಯ, ಈ ಸಾಮಾಜಿಕ ನ್ಯಾಯವನ್ನೇ ಇವತ್ತು ಕೊನೆಗಾಣಿಸುವಂಥ ಷಡ್ಯಂತ್ರಗಳನ್ನು ಮಾಡೋದಕ್ಕೆ ಅನೇಕ ಪ್ರಯತ್ನಗಳನ್ನು ಮಾಡಿದ್ದಾರೆ.
ಸಾಮಾಜಿಕ ನ್ಯಾಯದ ಮುಂದುವರಿಕೆಯಾಗಿ ಮೀಸಲಾತಿ ಪ್ರಾತಿನಿಧ್ಯವನ್ನು ನಾವು ಮಾತನಾಡ್ತೇವೆ. ಈ ಮೀಸಲಾತಿ ಪ್ರಾತಿನಿಧ್ಯವನ್ನು ಸಂಪೂರ್ಣವಾಗಿ ಇವತ್ತು ಇಲ್ಲವಾಗಿಸುವಂಥ ಷಡ್ಯಂತ್ರವನ್ನು ಮಾಡಿದ್ದಾರೆ. ನೋಡಿ, ನೀವೆಲ್ಲ ಗಮನಿಸಿರ್ಬೋದು, EWS economic weaker section ಅನ್ನುವಂತಹ ಆ ಒಂದು ಹೆಸರಿನಲ್ಲಿ 10% ಮೀಸಲಾತಿಯನ್ನು ತರೋದ್ರ ಮುಖ ದಿಢೀರ್ 3 ದಿನದಲ್ಲಿ ತರೋದ್ರ ಮುಖಾಂತರ ಮೀಸಲಾತಿ ತತ್ವಕ್ಕೇ ವಿರುದ್ಧವಾಗಿ ನಡ್ಕೊಂಡಿದ್ದನ್ನು ನೋಡಿದ್ದೀವಿ. UGCಯನ್ನು ಮುಚ್ತೀವಿ ಅಂತಂದೇಳಿ ಹೊರಟಿದ್ದಾರೆ. ಸರ್ಕಾರಿ ಸ್ವಾಮ್ಯದ ಕಂಪನಿಗಳನ್ನು ಮುಚ್ಚುವಂಥ ಪ್ರಯತ್ನ ದೊಡ್ಡ ಪ್ರಮಾಣ ನಡೀತಾ ಇದೆ. ನಮ್ಮ ಬ್ಯಾಂಕ್ಗಳನ್ನು ಖಾಸಗಿಗಳಿಗೆ ಮರ್ಜ್ ಮಾಡುವಂಥ ಕೆಲಸ ನಡೀತಾ ಇದೆ. ವಿಮಾನ ನಿಲ್ದಾಣಗಳನ್ನೆಲ್ಲ ಖಾಸಗಿಯವರಿಗೆ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವನ್ನೆಲ್ಲದರೂ ಮಾಡೋದ್ರ ಮುಖಾಂತರ SCಗಳಿಗೆ, STಗಳಿಗೆ, OBCಗಳಿಗೆ ಅಲ್ಲಿರುವಂಥ ಸಾಮಾಜಿಕ ನ್ಯಾಯ ಮೀಸಲಾತಿಯನ್ನು ನಾಶ ಮಾಡುವಂಥ ಷಡ್ಯಂತ್ರವನ್ನು ನಿರಂತರವಾಗಿ ಇವ್ರು ಮಾಡಿದ್ದಾರೆ. ಇನ್ನು ಕೃಷಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬಿಕ್ಕಟ್ಟಿನಲ್ಲಿದೆ. ಮೊನ್ನೆ ನರೇಂದ್ರ ಮೋದಿ ಅವರು ಅವರ ಚುನಾವಣಾ ಪೂರ್ವ ಪ್ರಣಾಳಿಕೆಯಲ್ಲಿ ಹೇಳಿದರು, ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೇನೆ ಅಂತಂದೇಳಿ. ಆದರೆ ಈಗ ಅವರ ಆ ಸ್ಥಿತಿ ನೋಡಿದರೆ ದುಪ್ಪಟ್ಟಾಗೋದಲ್ಲ, ರೈತರು ಇವತ್ತು ಬಿಕ್ಕಟ್ಟಲ್ಲಿದ್ದಾರೆ.
2014.
ನರೇಂದ್ರ ಮೋದಿ ಅವರ ಅವಧಿಯಲ್ಲಿ 1,74,000 ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. 1,74,000 ಜನ ರೈತರು ನರೇಂದ್ರ ಮೋದಿ ಅವರ ಅವಧಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಗೊಬ್ಬರ, ಬೀಜ, ಕೀಟನಾಶಕ ಇದರ ಬೆಲೆ 4-5 ಪಟ್ಟು ಹೆಚ್ಚಾಗಿದೆ ಇವರ ಅವಧಿನಲ್ಲಿ. ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ಬಿಕ್ಕಟ್ಟಿನಲ್ಲಿ ರೈತರಿದ್ದಾರೆ. ಇನ್ನು ಯುವ ಜನರಿಗೆ ಅವರೇ ಹೇಳಿದ್ದು, ನಾನು ಅಲ್ಲ, ಅವರೇ ಹೇಳಿದ್ದು, ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀವಿ, 40 ಕೋಟಿ ಯುವ ಜನರಿಗೆ ಕೌಶಲ್ಯ ತರಬೇತಿಗಳನ್ನು ಕೊಡ್ತೀವಿ ಅಂತಂದೇಳಿ. 20 ಕೋಟಿ ಉದ್ಯೋಗ ಕೊಡಬೇಕಾಗಿತ್ತು, ನೇಮಕಾತಿಗಳೇ ನಡೆದಿಲ್ಲ ಇವರ ಅವಧಿನಲ್ಲಿ. 40 ಕೋಟಿ ಕೌಶಲ್ಯ ತರಬೇತಿ ಕೊಡ್ತೀವಿ ಯುವ ಜನರಿಗೆ ಅಂತ ಹೇಳಿದ್ರು, ಅದಕ್ಕೆ ಬೇಕಾದಂಥ ನಿಯಮಗಳನ್ನೇ ರೂಪಿಸಿಲ್ಲ ಇನ್ನು 10 ವರ್ಷದಲ್ಲಿ. ಅಂದರೆ ಯುವ ಜನರಿಗೆ ಉದ್ಯೋಗ ಕೊಡಲಿಲ್ಲ. ಒಂದು ಸಣ್ಣ ಉದಾಹರಣೆ ನಿಮಗೆಲ್ಲ ಬಹುಶಃ ಗೊತ್ತಿರ್ಬೋದು. ಮಿಲಿಟರಿಗೆ ಪ್ರತಿ ವರ್ಷ 50,000 ಜನ ಸೈನಿಕರನ್ನ ನೇಮಕ ಮಾಡಿಕೊಳ್ಳುವಂಥ ನಿಯಮ ಇದೆ ನಮ್ಮಲ್ಲಿ. ಇವರ ಅವಧಿನಲ್ಲಿ ಆ ನಿಯಮವನ್ನು ಪಾಲನೆ ಮಾಡಲಿಲ್ಲ. ಅದರ ಬದಲಾಗಿ ಅಗ್ನಿವೀರ್ ಅನ್ನುವಂತಹ ಒಂದು ಪದ್ಧತಿಯನ್ನು ತಂದು ಕೇವಲ 4 ವರ್ಷಕ್ಕಾಗಿ ಆ ಯುವ ಜನರನ್ನ ಕೆಲಸಕ್ಕೆ ತಗೊಂಡು ಆಮೇಲೆ ಮತ್ತೆ ಬೀದಿಗೆ ಬಿಟ್ಬಿಡುವಂಥ ಒಂದು ಕೆಟ್ಟ ಪದ್ಧತಿಯನ್ನು ತಂದಿದ್ದಾರೆ. ಈ ಪದ್ಧತಿ ಈ ದೇಶದ ಭದ್ರತೆಯ ದೃಷ್ಟಿಯಿಂದ ತಪ್ಪು.